ಎಲ್ಲರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಗಣಿತದ ಚಿಹ್ನೆಗಳು ಮತ್ತು ಅವುಗಳ ಹೆಸರುಗಳು. ಪ್ಲಸ್ ಸಂಕಲನ ಎಡಿಷನ್, ವ್ಯವಕಲನ ಸಬ್ಸ್ಟ್ರಾಕ್ಷನ್, ಗುಣಾಕಾರ ಮಲ್ಟಿಪ್ಲಿಕೇಶನ್, ಭಾಗಾಕಾರ ಡಿವಿಷನ್, ಸಮ is equal to, ಅಸಮ is not equal to, ಅದೇ ತೆರನಾದ is identity to, ದೊಡ್ಡದು ಗ್ರೇಟರ್ ದೆನ್, ಚಿಕ್ಕದು ಲೆಸ್ ದೆನ್, ಚಿಕ್ಕದಲ್ಲ not less than, ಒಟ್ಟು the some of, ಅಪರಿಮಿತ ಇನ್ಫಿನಿಟಿ, ಗಣ ಯೂನಿಯನ್, ಉಪಗಣ ಸಬ್ಸೆಟ್ ಆಫ್, ಉಪಗಣವಲ್ಲ not, ಸಂಬಂಧಿತ ಬಿಲಾಂಗ್ಸ್ ಟು, ಸಂಬಂಧವಲ್ಲ ಡೋಸ್ not belongs to, Tribhuja triangle, Chowka square, ವೃತ್ತ ಸರ್ಕಲ್, ಆಯತ ರೆಕ್ಟ್ಯಾಂಗಲ್, ದಶಮಾಂಶ ಬಿಂದು ಡಿಸಮಲ್ ಪಾಯಿಂಟ್, ಅನುಪಾತ ರೇಷೋ, ನಾಲ್ಕು ಅಂಶಗಳು ಫೋರ್ ಡಿಗ್ರೀಸ್. ಇವು ಮಕ್ಕಳೇ, ಇವು ಗಣಿತದ ಚಿಹ್ನೆಗಳು ಮತ್ತು ಅವುಗಳ ಹೆಸರುಗಳು. ಫ್ರೆಂಡ್ಸ್, ಈ ಕ್ಲಾಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ. Thank you.